ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಥ್. ಸುದೀಪ್ ಹೆಸರಿನಲ್ಲಿ ನಿರ್ದೇಶಕ ನಂದ ಕಿಶೋರ್ ವಂಚನೆ ಮಾಡಿದ್ರ ಅನ್ನುವಂತ ಆರೋಪವನ್ನ ಕೇಳಿ ಬರ್ತಾ ಇದೆ. ಯುವ ನಟ ಶಬರೀಶ್ ಶೆಟ್ಟಿಗೆ ವಂಚಿಸಿದ್ರ ನಂದ ಕಿಶೋರ್? ಎರಡ್ ಸಾವಿರದ ಹದಿನಾರರಲ್ಲಿ ನಂದ ಕಿಶೋರ್ ಜಿಮ್ನಲ್ಲಿ ಪರಿಚಯ ಆಗಿದ್ರಂತೆ. ಕಷ್ಟ ಅಂತ ಕೇಳಿದಾಗ ಒಡವೆ ಅಡವಿಟ್ಟು ಇಪ್ಪತ್ತೆರಡು ಲಕ್ಷ ಕೊಟ್ಟಿದ್ದೆ. ಒಂಬತ್ತು ವರ್ಷಗಳಿಂದ ನನಗೆ ನಂದ ಕಿಶೋರ್ ಹಣವನ್ನ ನೀಡಿಲ್ಲ. ಹಣ ವಾಪಸ್ ಕೇಳಿದ್ದಕ್ಕೆ ಧಮಕಿ ಹಾಕಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ. ನೋಡಿ, ಹಣವನ್ನ ಕೊಟ್ಟಿದ್ದು ಹೌದು, ಹಣವನ್ನ ತೆಗೆದುಕೊಂಡಿದ್ದು ಹೌದಾಗಿರ್ಬೋದು. ಆದ್ರೆ ಯಾತಕ್ಕಾಗಿ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹಣ ಪಡೆದು ವಂಚನೆ ಮಾಡಿರೋದು. ಮೊದಲು ನನಗೆ ಒಂದು ಚೆಕ್ ಕೊಟ್ಟಿದ್ರು, ಅದು ಬೌನ್ಸ್ ಆಗಿದೆ. ನನಗೆ ಹಣವೂ ಕೊಟ್ಟಿಲ್ಲ, ಸಿನಿಮಾದಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಹಣ ಕೇಳಿದ್ರೆ ಕೆಸಿಸಿಯಿಂದ ಹೊರಹಾಕುವ ಬೆದರಿಕೆ ಹಾಕ್ತಾ ಇದ್ರು. ಸುದೀಪ್ ಸರ್ ಜೊತೆ ಕ್ರಿಕೆಟ್ ಆಡುವ ಆಸೆಯಿಂದ ಸುಮ್ಮನಾಗಿದ್ದೆ ಅಂತ ಹೇಳಿದ್ದಾರೆ. ಈಗ ನನ್ನ ರಾಮದೂತ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ರಾಮದೂತ ಸಿನಿಮಾ ರಿಲೀಸ್ ಮಾಡಲು ನನ್ನ ಬಳಿ ಹಣ ಇಲ್ಲ. ನಮ್ಮಂತ ಪುಟ್ಟ ಕಲಾವಿದರು ಹೇಗೆ ಬದುಕೋದು ಗೊತ್ತಾಗ್ತಿಲ್ಲ. ಈಗ ಫಿಲಂ ಚೇಂಬರ್ಗೆ ದೂರು ಕೊಡಲು ನಿರ್ಧಾರ ಮಾಡಿದ್ದೇನೆ. ನನ್ನ ಹಣ ನನಗೆ ಕೊಡದಿದ್ರೆ ನಂದ ಕಿಶೋರ್ ವಿರುದ್ಧ ಕಾನೂನು ಮೊರೆ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಅಭಿಮಾನಿ ಮತ್ತು ರಾಮದೂತ ನಟರಾದಂತಹ ಏನು ಶಬರಿ ಶೆಟ್ಟಿ ಅವರಿಗೆ ಏನು ನಿರ್ದೇಶಕರಾದಂತಹ ನಂದ ಕಿಶೋರ್ ಅವರು ವಂಚನೆ ಮಾಡಿದ್ದಾರೆ ಎಂಬ ಆರೋಪ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಸ್ವತಃ ಮಾತನಾಡೋದಕ್ಕೆ ಶಬರಿ ಶೆಟ್ಟಿ ಅವರು ನಿಮ್ಮಲ್ಲಿದ್ದಾರೆ, ಅವ್ರು ಕೇಳೋಣ. ಸರ್, ಏನು ವಂಚನೆ ಆಗಿದೆ, ಏನೆಲ್ಲ ಆಗಿದೆ ಅಂತ ಹೇಳಿ ಸ್ವಲ್ಪ ವಿವರಣೆ ಮಾಡ್ತೀರಾ?
ನಮಸ್ತೆ ಸರ್. ನಂದ ಕಿಶೋರ್ ಅವರು ನನಗೆ ಎರಡ್ ಸಾವಿರದ ಹದಿನಾರಲ್ಲಿ ಪರಿಚಯ ಆಗ್ತಾರೆ. ಸೊ ಅವರು ಒಬ್ಬ ಹಳೆ ಕಲಾ ಕಲಾವಿದನ ಮಗ ಮತ್ತೆ ನಿರ್ದೇಶಕರು ಅಂತ ಒಂದು ಅವ್ರ ಮೇಲೆ ಒಂದು ಹೆಸರಿರುತ್ತಲ್ಲ, ಆ ಒಂದು ಕಾಂಟ್ಯಾಕ್ಟ್ ಬೆಳೆಸ್ಕೋಬೇಕು ಅಂತ ನಾನು ಅಲ್ಲಿ ಪರಿಚಯ ಮಾಡ್ಕೊಂತೀನಿ. ನಮ್ಮ ಸಂಪರ್ಕ ಒಂದು ಅಣ್ಣ ತಮ್ಮ ಬಾಂಡಿಂಗ್ ಅಲ್ಲಿ ಆಗುತ್ತೆ. ಅದಾದ್ಮೇಲೆ ಅವರು ಕಷ್ಟ ಅಂತ ಹೇಳ್ಕೊಂಡಾಗ ನನಗೆ ಅಮೌಂಟ್ ಬೇಕು ಅಂತ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ನಾನು ಬೇರೆ ಕಡೆ ಇಸ್ಕೊಂಡು ಹೆಲ್ಪ್ ಮಾಡ್ತೀನಿ. ಸೊ ಹಂಗೆ ಸಂಪರ್ಕ ಬೆಳ್ಕೊಂತಾ ಇರುತ್ತೆ. ಆಮೇಲೆ ಅದಾದ್ಮೇಲೆ ನನ್ನ ಆಸೆ ಸುದೀಪ್ ಸರ್ ಜೊತೆ ಮಾತಾಡಬೇಕು, ಸುದೀಪ್ ಸರ್ನ ಭೇಟಿ ಆಗಬೇಕು ಅನ್ನೋ ಆಸೆ ಇತ್ತು. ಅವ್ರು ಹೆಂಗು ಸುದೀಪ್ ಸರ್ ಜೊತೆ ಇದ್ರು ಅಂದ್ಬಿಟ್ಟು ನಾನು ಅವ್ರು ಕೇಳ್ತೀನಿ, ಬಾಯ್ಬಿಟ್ಟು ಕೇಳ್ತೀನಿ, ಸುದೀಪ್ ಸರ್ನ ಭೇಟಿ ಮಾಡಬೇಕು, ನಾನು ಅವ್ರು ನೋಡಬೇಕು ಅಂದಾಗ ಎರಡ್ ಸಾವಿರದ ಹದಿನಾರು ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಸುದೀಪ್ ಸರ್ ಜೊತೆ ಒಂದು ಫೋಟೋ ಇಡ್ಸ್ಕೊಡ್ತಾರೆ. ಸೊ ಅವಾಗ ಏನಾಗುತ್ತೆ, ನನ್ಗೆ ಅವ್ರ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗುತ್ತೆ. ಒಬ್ಬ ಅಣ್ಣನ ತರ ಸ್ಥಾನದಲ್ಲಿ ನಂಗೆ ಹೆಲ್ಪ್ ಮಾಡ್ತಾ ಇದಾರೆ ಅಂತ ಗೌರವ ಜಾಸ್ತಿ ಆಗುತ್ತೆ. ಅವ್ರು ಅದನ್ನೇ ವೀಕ್ನೆಸ್ ಇಟ್ಕೊಂಡು ನನ್ನ ಹತ್ರ ದುಡ್ಡು ಕೇಳಿ ಕೇಳಿ ಗಿಡ್ ತಗೊಂಡು ಫೈನಲ್ ಆಗಿ ಇವಾಗ ಇಲ್ಲಿ ಇಪ್ಪತ್ತೆರಡು ಲಕ್ಷ ಬರಬೇಕು, ಒಂದು ರೂಪಾಯಿ ದುಡ್ಡು ಬಂದಿಲ್ಲ. ಒಂಬತ್ತು ವರ್ಷದಿಂದ ಆಟ ಆಡ್ಕೊಂಡ್ ಬರ್ತಾರೆ. ಜಾಸ್ತಿ ಏನನ್ನ ಮಾತಾಡಿ ಧಮಕಿ ಹಾಕ್ತಾರೆ, ಇಲ್ಲಾಂದ್ರೆ ಕ್ರಿಕೆಟ್ ಆಡ್ಸಲ್ಲ ಅಂತಾರೆ, ಇಲ್ಲ ಸುದೀಪ್ ಸರ್ ಹತ್ರ ಹಾಕೊಟ್ಬಿಡ್ತೀನಿ ಅಂತಾರೆ. ಸೊ ನನಗೆ ಏನಾಗುತ್ತೆ, ಒಂದು ಸುದೀಪ್ ಸರ್ ಅಭಿಮಾನಿ, ಆಮೇಲೆ ಅವ್ರ ಜೊತೆ ಕ್ರಿಕೆಟ್ ಆಡ್ಬೇಕು ಅಂತ ಕನ್ಸಿರುತ್ತಲ್ಲ, ಎಲ್ಲೋ ಒಂದ್ ಕಡೆ ಆ ಒಂದು ಬೈದಲ್ಲಿ ಇಷ್ಟುವರೆಗೂ ಇಲ್ಲಿ ತನಕ ವೆಯ್ಟ್ ಮಾಡ್ಕೊಂಡು ಬಂದೆ. ಬಟ್ ಆಗ್ಲಿಲ್ಲ, ನನ್ನ ಕೈಯಲ್ಲಿ ಆಗ್ಲಿಲ್ಲ. ಏನಾಗತ್ತೆ ಆಗ್ಲಿ, ಡಿಸೈಡ್ ಆಗ್ಬೇಕು ಅಂತ ನಾನು ಚಾನಲ್ ಮುಖಾಂತರ ವಂಚನೆ ಆರೋಪ ಮಾಡಿದ್ದೀನಿ.
ನಿಮ್ಗೆ ಯಾವ ಆಧಾರದ ಮೇಲೆ ದುಡ್ಡು ಕೊಟ್ರಿ ಅಂತ ಅಂದ್ರೆ ನಿಮ್ಗೇನು ಆಸೆ ತೋರಿಸಿದ್ರ ಅಂತ, ಅಂದ್ರೆ ಫಿಲಂ ಇಂಡಸ್ಟ್ರಿಯಲ್ಲಿ ಸೇರಿಸ್ತೀನಿ ಅಥವಾ ಫಿಲಂ ಚಾನ್ಸ್ ಏನೋ ಕೊಡ್ತೀನಿ ಅಂತ ಆತರ ಏನೋ ಹೇಳಿದ್ರ ಅಂತ?
ಸರ್, ಫ್ರೆಂಡ್ಶಿಪ್ ಅಲ್ಲಿ ಅಮೌಂಟ್ ಕೊಟ್ಟಿದ್ದು ಆಲ್ರೆಡಿ ನಾನು ಸಿನಿಮಾ ಮಾಡಿದ್ನಲ್ವಾ, ಹಂಗಾಗಿ ನಾನು ಸಿನಿಮಾಗೋಸ್ಕರ ವರ್ಕೌಟ್ ಮಾಡ್ತಿದ್ದೆ. ಅದಾದ್ಮೇಲೆ ಅವರು ಪೊಗ್ರುಲ್ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಪೊಗ್ರು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇದೆ, ಹೆಲ್ಪ್ ಮಾಡು, ಸಿನಿಮಾ ಗೆದ್ಮೇಲೆ ಕೊಡ್ತೀನಿ ಅಂದ್ರು. ಅವಾಗ ಕೊಡ್ಲಿಲ್ಲ. ಅದಾದ್ಮೇಲೆ ರಾಣಾ ಅಂತ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡು ಅಂತಂದ್ರು, ಅದಕ್ಕೆ ರೆಡಿ ಆಗು ಅಂತಂದ್ರು. ನಾನು ರೆಡಿ ಆಗ್ತಿದ್ದೆ, ವರ್ಕೌಟ್ ಮಾಡ್ಕೊಂಡು ರೆಡಿ ಆಗ್ತಿದ್ರೆ ಸಿನಿಮಾನ ಕಂಪ್ಲೀಟ್ ಆಗಿದೆ, ನನ್ಗೆ ಗೊತ್ತೇ ಇರಲಿಲ್ಲ. ಅದು ನೋಡಿದ್ರು ಇಲ್ಲ ಬೇರೆಯವ್ರು ಮಾಡಿಸ್ಬಿಟ್ಟೆ ಅಂತಂದ್ರು. ಸುಮ್ಮನೆ ಬಾಯ್ ಬಿಟ್ರೆ ಸುಳ್ಳು ಹೇಳ್ಕೊಂಡು ನನಗೇನಾದ್ರು ಅಮೌಂಟ್ ಕೇಳಿದಾಗ ದಾರಿ ತೋರಿಸು, ಬೇರೆ ಒಂಥರ ದಾರಿ ತೋರಿಸು, ಸಿನಿಮಾ ಅವಕಾಶ ಕೊಡ್ತೀನಿ ಅಂದ್ರೆ. ಬಟ್ ಸಿನಿಮಾಗೆ ಅಮೌಂಟ್ಗೆ ಯಾವ್ದು ಸಂಬಂಧ ಇಲ್ಲ. ಸಿನಿಮಾ ಅಮೌಂಟ್ ಕೊಟ್ಟಿರೋದು ಒಂದು ಫ್ರೆಂಡ್ಶಿಪ್ ಅಲ್ಲಿ, ಅವ್ರು ಅವಕಾಶ ಕೊಡ್ತಾರೆ ಅಂತ ನಾನು ಅಮೌಂಟ್ ಕೊಟ್ಟಿಲ್ಲ. ಅದಾದ್ಮೇಲೆ ನಾನು ಯಾವಾಗ ಪ್ರೆಷರ್ ಆಗಿದಾಗ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನನಗೆ ಹೆಲ್ಪ್ ಮಾಡಿ ಹೋದ್ರೆ ಇರ್ಲಿ ಅಂದಾಗ ನಾನು ಒಬ್ಬ ಪ್ರೊಡ್ಯೂಸರ್ನ ಪರಿಚಯ ಮಾಡ್ಕೊಡ್ತೀನಿ, ನಮ್ಮ ಸ್ಟುಡಿಯೋದಲ್ಲಿ ಎಡಿಟಿಂಗ್ ಡಬ್ಬಿಂಗ್ ಇಲ್ಲೇ ಮಾಡ್ಕೊ, ಸೊ ನಾನೇ ಎಲ್ಲ ಟೇಕ್ ಕೇರ್ ತೊಗೊಂತೀನಿ ಅಂತ ಹೇಳ್ಬಿಟ್ಟು ಉದಯ್ ಮೆಹ್ತಾ ಕಡೆ ಹಾಕ್ಸ್ತೀನಿ ಬಂಡವಾಳ ಅಂತ ಅಂತ ಹೇಳಿದ್ರು.
ಇವಿಷ್ಟು ಶಬರೀಶ್ ಶೆಟ್ಟಿ ಅವರ ಮಾತಾಗಿರೋದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಏನು ಒಂದಷ್ಟು ದಿನ ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ನನಗೆ ಹಣ ಕೊಡ್ದಿರೋದ್ರೆ ಕಾನೂನು ಹೋರಾಟ ಮೂಲಕ ನಾನು ಹೋರಾಟ ಮಾಡ್ತೀನಿ ಅನ್ನೋದು ಶಬರೀಶ್ ಶೆಟ್ಟಿ ಅವರ ಮಾತಾಗಿರುವಂತದ್ದು. ಕ್ಯಾಂಪಸ್ ಶಿವ ಜೊತೆ ಸುರೇಶ್, republic kannada, ಕೋಲಾರ.
ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಥ್. ಸುದೀಪ್ ಹೆಸರಿನಲ್ಲಿ ನಿರ್ದೇಶಕ ನಂದ ಕಿಶೋರ್ ವಂಚನೆ ಮಾಡಿದ್ರ ಅನ್ನುವಂತ ಆರೋಪವನ್ನ ಕೇಳಿ ಬರ್ತಾ ಇದೆ. ಯುವ ನಟ ಶಬರೀಶ್ ಶೆಟ್ಟಿಗೆ ವಂಚಿಸಿದ್ರ ನಂದ ಕಿಶೋರ್? ಎರಡ್ ಸಾವಿರದ ಹದಿನಾರರಲ್ಲಿ ನಂದ ಕಿಶೋರ್ ಜಿಮ್ ನಲ್ಲಿ ಪರಿಚಯ ಆಗಿದ್ರಂತೆ. ಕಷ್ಟ ಅಂತ ಕೇಳಿದಾಗ ಒಡವೆ ಅಡವಿಟ್ಟು ಇಪ್ಪತ್ತೆರಡು ಲಕ್ಷ ಕೊಟ್ಟಿದ್ದೆ. ಒಂಬತ್ತು ವರ್ಷಗಳಿಂದ ನನಗೆ ನಂದ ಕಿಶೋರ್ ಹಣವನ್ನ ನೀಡಿಲ್ಲ. ಹಣ ವಾಪಸ್ ಕೇಳಿದ್ದಕ್ಕೆ ಧಮಕಿ ಹಾಕಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ. ನೋಡಿ, ಹಣವನ್ನ ಕೊಟ್ಟಿದ್ದು ಹೌದು, ಹಣವನ್ನ ತೆಗೆದುಕೊಂಡಿದ್ದು ಹೌದಾಗಿರ್ಬೋದು. ಆದ್ರೆ ಯಾತಕ್ಕಾಗಿ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹಣ ಪಡೆದು ವಂಚನೆ ಮಾಡಿರೋದು. ಮೊದಲು ನನಗೆ ಒಂದು ಚೆಕ್ ಕೊಟ್ಟಿದ್ರು, ಅದು ಬೌನ್ಸ್ ಆಗಿದೆ. ನನಗೆ ಹಣವೂ ಕೊಟ್ಟಿಲ್ಲ, ಸಿನಿಮಾದಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಹಣ ಕೇಳಿದ್ರೆ ಕೆಸಿಸಿಯಿಂದ ಹೊರಹಾಕುವ ಬೆದರಿಕೆ ಹಾಕ್ತಾ ಇದ್ರು. ಸುದೀಪ್ ಸರ್ ಜೊತೆ ಕ್ರಿಕೆಟ್ ಆಡುವ ಆಸೆಯಿಂದ ಸುಮ್ಮನಾಗಿದ್ದೆ ಅಂತ ಹೇಳಿದ್ದಾರೆ. ಈಗ ನನ್ನ ರಾಮದೂತ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ರಾಮದೂತ ಸಿನಿಮಾ ರಿಲೀಸ್ ಮಾಡಲು ನನ್ನ ಬಳಿ ಹಣ ಇಲ್ಲ. ನಮ್ಮಂತ ಪುಟ್ಟ ಕಲಾವಿದರು ಹೇಗೆ ಬದುಕೋದು ಗೊತ್ತಾಗ್ತಿಲ್ಲ. ಈಗ ಫಿಲಂ ಚೇಂಬರ್ಗೆ ದೂರು ಕೊಡಲು ನಿರ್ಧಾರ ಮಾಡಿದ್ದೇನೆ. ನನ್ನ ಹಣ ನನಗೆ ಕೊಡದಿದ್ರೆ ನಂದಕಿಶೋರ್ ವಿರುದ್ಧ ಕಾನೂನು ಮೊರೆ ಹೋಗ್ತೀನಿ ಅಂತ ಹೇಳಿದ.
ಅಭಿಮಾನಿ ಮತ್ತು ರಾಮದೂತ ನಟರಾದಂತಹ ಏನು ಶಬರೀಶ್ ಶೆಟ್ಟಿ ಅವರಿಗೆ ಏನು ನಿರ್ದೇಶಕರಾದಂತಹ ನಂದ ಕಿಶೋರ್ ಅವರು ವಂಚನೆ ಮಾಡಿದ್ದಾರೆ ಎಂಬ ಆರೋಪ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಸ್ವತಃ ಮಾತನಾಡೋದಕ್ಕೆ ಶಬರೀಶ್ ಶೆಟ್ಟಿ ಅವರು ನಮ್ಮಲ್ಲಿದ್ದಾರೆ, ಅವ್ರು ಕೇಳೋಣ. ಸರ್, ಏನು ವಂಚನೆ ಆಗಿದೆ, ಏನೆಲ್ಲ ಆಗಿದೆ ಅಂತ ಹೇಳಿ ಸ್ವಲ್ಪ ವಿವರಣೆ ಮಾಡ್ತೀರಾ?
ನಮಸ್ತೆ ಸರ್. ನಂದ ಕಿಶೋರ್ ಅವರು ನನಗೆ ಎರಡ್ ಸಾವಿರದ ಹದಿನಾರಲ್ಲಿ ಪರಿಚಯ ಆಗ್ತಾರೆ. ಸೊ ಅವರು ಒಬ್ಬ ಹಳೆ ಕಲಾ ಕಲಾವಿದನ ಮಗ ಮತ್ತೆ ನಿರ್ದೇಶಕರು ಅಂತ ಒಂದು ಅವ್ರ ಮೇಲೆ ಒಂದು ಹೆಸರು ಇರುತ್ತಲ್ಲ, ಆ ಒಂದು ಕಾಂಟ್ಯಾಕ್ಟ್ ಬೆಳೆಸ್ಕೋಬೇಕು ಅಂತ ನಾನು ಅಲ್ಲಿ ಪರಿಚಯ ಮಾಡ್ಕೊಂತೀನಿ. ನಮ್ಮ ಸಂಪರ್ಕ ಒಂದು ಅಣ್ಣ ತಮ್ಮ ಬಾಂಡಿಂಗ್ ಅಲ್ಲಿ ಆಗುತ್ತೆ. ಅದಾದ್ಮೇಲೆ ಅವರು ಕಷ್ಟ ಅಂತ ಹೇಳ್ಕೊಂಡಾಗ ನನಗೆ ಅಮೌಂಟ್ ಬೇಕು ಅಂದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ನಾನು ಬೇರೆ ಕಡೆ ಇಸ್ಕೊಂಡು ಹೆಲ್ಪ್ ಮಾಡ್ತೀನಿ. ಸೊ ಹಂಗೆ ಸಂಪರ್ಕ ಬೆಳ್ಕೊಂತಾ ಇರುತ್ತೆ. ಆಮೇಲೆ ಅದಾದ್ಮೇಲೆ ನನ್ನ ಆಸೆ ಸುದೀಪ್ ಸರ್ ಜೊತೆ ಮಾತಾಡಬೇಕು, ಸುದೀಪ್ ಸರ್ನ ಭೇಟಿ ಆಗಬೇಕು ಅನ್ನೋ ಆಸೆ ಇತ್ತು. ಅವ್ರು ಹೆಂಗು ಸುದೀಪ್ ಸರ್ ಜೊತೆ ಇದ್ರು ಅಂದ್ಬಿಟ್ಟು ನಾನು ಅವ್ರು ಕೇಳ್ತೀನಿ, ಬಾಯ್ಬಿಟ್ಟು ಕೇಳ್ತೀನಿ, ಸುದೀಪ್ ಸರ್ನ ಭೇಟಿ ಮಾಡಬೇಕು, ನಾನು ಅವ್ರು ನೋಡಬೇಕು ಅಂದಾಗ ಎರಡ್ ಸಾವಿರದ ಹದಿನಾರು ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಸುದೀಪ್ ಸರ್ ಜೊತೆ ಒಂದು ಫೋಟೋ ಇಡ್ಸ್ಕೊಡ್ತಾರೆ. ಸೊ ಅವಾಗ ಏನಾಗುತ್ತೆ, ನನ್ಗೆ ಅವ್ರ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗುತ್ತೆ. ಒಬ್ಬ ಅಣ್ಣನ ತರ ಸ್ಥಾನ ನಂಗೆ ಹೆಲ್ಪ್ ಮಾಡ್ತಾ ಇದಾರೆ ಅಂತ ಗೌರವ ಜಾಸ್ತಿ ಆಗುತ್ತೆ. ಅವ್ರು ಅದನ್ನೇ ವೀಕ್ನೆಸ್ ಇಟ್ಕೊಂಡು ನನ್ನ ಹತ್ರ ದುಡ್ಡು ಕೇಳಿ ಕೇಳಿ ಗಿಡ್ ತಗೊಂಡು ಫೈನಲ್ ಆಗಿ ಇವಾಗ ಇಲ್ಲಿ ಇಪ್ಪತ್ತೆರಡು ಲಕ್ಷ ಬರಬೇಕು, ಒಂದ್ ರೂಪಾಯಿ ದುಡ್ಡು ಬಂದಿಲ್ಲ. ಒಂಬತ್ತು ವರ್ಷದಿಂದ ಆಟ ಆಡ್ಕೊಂಡ್ ಬರ್ತಾರೆ. ಜಾಸ್ತಿ ಏನನ್ನ ಮಾತಾಡಿ ಧಮಕಿ ಹಾಕ್ತಾರೆ, ಇಲ್ಲಾಂದ್ರೆ ಕ್ರಿಕೆಟ್ ಆಡ್ಸಲ್ಲ ಅಂತಾರೆ, ಇಲ್ಲ ಸುದೀಪ್ ಸರ್ ಹತ್ರ ಹಾಕೊಟ್ಬಿಡ್ತೀನಿ ಅಂತಾರೆ. ಸೊ ನನಗೆ ಏನಾಗುತ್ತೆ, ಒಂದು ಸುದೀಪ್ ಸರ್ ಅಭಿಮಾನಿ, ಆಮೇಲೆ ಅವ್ರ ಜೊತೆ ಕ್ರಿಕೆಟ್ ಆಡ್ಬೇಕು ಅಂತ ಕನ್ಸಿರುತ್ತಲ್ಲ, ಎಲ್ಲೋ ಒಂದ್ ಕಡೆ ಆ ಒಂದು ಬೈದಲ್ಲಿ ಇಷ್ಟುವರೆಗೂ ಇಲ್ಲಿ ತನಕ ವೆಯ್ಟ್ ಮಾಡ್ಕೊಂಡು ಬಂದೆ. ಬಟ್ ಆಗ್ಲಿಲ್ಲ, ನನ್ನ ಕೈಯಲ್ಲಿ ಆಗ್ಲಿಲ್ಲ. ಏನಾಗತ್ತೆ ಆಗ್ಲಿ, ಡಿಸೈಡ್ ಆಗ್ಬೇಕು ಅಂತ ನನ್ನ ಚಾನಲ್ ಮುಖಾಂತರ ವಂಚನೆ ಆರೋಪ ಮಾಡಿದ್ದೀನಿ.
ನಿಮ್ಗೆ ಯಾವ ಆಧಾರದ ಮೇಲೆ ದುಡ್ಡು ಕೊಟ್ರಿ ಅಂತ ಅಂದ್ರೆ ನಿಮ್ಗೇನು ಆಸೆ ತೋರಿಸಿದ್ರ ಅಂತ, ಅಂದ್ರೆ ಫಿಲಂ ಇಂಡಸ್ಟ್ರಿಯಲ್ಲಿ ಸೇರಿಸ್ತೀನಿ ಅಥವಾ ಫಿಲಂ ಚಾನ್ಸ್ ಏನೋ ಕೊಡ್ತೀನಿ ಅಂತ ಆತರ ಏನೋ ಹೇಳಿದ್ರ ಅಂತ?
ಸೊ ಫ್ರೆಂಡ್ಶಿಪ್ ಅಲ್ಲಿ ಅಮೌಂಟ್ ಕೊಟ್ಟಿದ್ದು, ಆಲ್ರೆಡಿ ನಾನು ಸಿನಿಮಾ ಮಾಡಿದ್ನಲ್ವಾ, ಹಂಗಾಗಿ ನಾನು ಸಿನಿಮಾಗೋಸ್ಕರ ವರ್ಕೌಟ್ ಮಾಡ್ತಿದ್ದೆ. ಅದಾದ್ಮೇಲೆ ಅವರು ಪೊಗ್ರುಲ್ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಪೊಗ್ರು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇದೆ, ಹೆಲ್ಪ್ ಮಾಡು, ಸಿನಿಮಾ ಗೆದ್ಮೇಲೆ ಕೊಡ್ತೀನಿ ಅಂದ್ರು. ಅವಾಗ ಕೊಡ್ಲಿಲ್ಲ. ಅದಾದ್ಮೇಲೆ ರಾಣಾ ಅಂತ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡು ಅಂತಂದ್ರು, ಅದಕ್ಕೆ ರೆಡಿ ಆಗು ಅಂತಂದ್ರು. ನಾನು ರೆಡಿ ಆಗ್ತಿದ್ದೆ, ವರ್ಕೌಟ್ ಮಾಡ್ಕೊಂಡು ರೆಡಿ ಆಗ್ತಿದ್ದೆ. ಸಿನಿಮಾನ ಕಂಪ್ಲೀಟ್ ಆಗಿದೆ, ನನ್ಗೆ ಗೊತ್ತೇ ಇರಲಿಲ್ಲ. ಅವ್ನು ನೋಡಿದ್ರು, ಇಲ್ಲ ಬೇರೆಯವ್ರು ಮಾಡಿಸ್ಬಿಟ್ಟೆ ಅಂತಂದ್ರು. ಸುಮ್ಮನೆ ಬಾಯ್ ಬಿಟ್ರೆ ಸುಳ್ಳು ಹೇಳ್ಕೊಂಡು ನನಗೇನಾದ್ರು ಅಮೌಂಟ್ ಕೇಳಿದಾಗ ದಾರಿ ತೋರಿಸು, ಬೇರೆ ಒಂಥರ ದಾರಿ ತೋರಿಸು, ಸಿನಿಮಾ ಅವಕಾಶ ಕೊಡ್ತೀನಿ ಅಂದ್ರೆ. ಬಟ್ ಸಿನಿಮಾಗೆ ಅಮೌಂಟ್ಗೆ ಯಾವ್ದಕ್ಕೂ ಸಂಬಂಧ ಇಲ್ಲ. ಸಿನಿಮಾ ಅಮೌಂಟ್ ಕೊಟ್ಟಿರೋದು ಒಂದು ಫ್ರೆಂಡ್ಶಿಪ್ ಅಲ್ಲಿ, ಅವ್ರು ಅವಕಾಶ ಕೊಡ್ತಾರೆ ಅಂತ ನಾನು ಅಮೌಂಟ್ ಕೊಟ್ಟಿಲ್ಲ. ಅದಾದ್ಮೇಲೆ ನಾನು ಯಾವಾಗ ಪ್ರೆಷರ್ ಆಗಿದಾಗ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನನಗೆ ಹೆಲ್ಪ್ ಮಾಡಿ ಹೋದ್ರೆ ಇರ್ಲಿ ಅಂದಾಗ ನಾನು ಒಬ್ಬ ಪ್ರೊಡ್ಯೂಸರ್ನ ಪರಿಚಯ ಮಾಡ್ಕೊಡ್ತೀನಿ, ನಮ್ಮ ಸ್ಟುಡಿಯೋದಲ್ಲಿ ಎಡಿಟಿಂಗ್ ಡಬ್ಬಿಂಗ್ ಇಲ್ಲೇ ಮಾಡ್ಕೊ, ಸೊ ನಾನೇ ಎಲ್ಲ ಟೇಕ್ ಕೇರ್ ತಗೊಂತೀನಿ ಅಂತ ಹೇಳ್ಬಿಟ್ಟು ಉದಯ್ ಮೆಹ್ತಾ ಕಡೆ ಹಾಕ್ಸ್ತೀನಿ ಬಂಡವಾಳ ಅಂತ ಅಂತ ಹೇಳಿದ್ರು.
ಇವಿಷ್ಟು ಶಬರೀಶ್ ಶೆಟ್ಟಿ ಅವರ ಮಾತಾಗಿರೋದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಏನು ಒಂದಷ್ಟು ದಿನ ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ನನಗೆ ಹಣ ಕೊಡ್ದಿರಿದ್ರೆ ಕಾನೂನು ಹೋರಾಟ ಮೂಲಕ ನಾನು ಹೋರಾಟ ಮಾಡ್ತೀನಿ ಅನ್ನೋದು ಶಬರೀಶ್ ಶೆಟ್ಟಿ ಅವರ ಮಾತಾಗಿರುವಂತದ್ದು. ಕ್ಯಾಂಪಸ್ ಶಿವ ಜೊತೆ ಸುರೇಶ್, republic kannada, ಕೋಲಾರ.
ಏನಾಗುತ್ತೆ, ನನ್ಗೆ ಅವ್ರ ಮೇಲೆ ಇನ್ನೂ ಗೌರವ ಜಾಸ್ತಿ ಆಗುತ್ತೆ. ಒಬ್ಬ ಅಣ್ಣನ ತರ ಸ್ಥಾನ ನಂಗೆ ಹೆಲ್ಪ್ ಮಾಡ್ತಾ ಇದಾರೆ ಅಂತ ಗೌರವ ಜಾಸ್ತಿ ಆಗುತ್ತೆ. ಅವ್ರು ಅದನ್ನೇ ವೀಕ್ನೆಸ್ ಇಟ್ಕೊಂಡು ನನ್ನ ಹತ್ರ ದುಡ್ಡು ಕೇಳಿ ಕೇಳಿ ಗಿಡ್ ತಗೊಂಡು ಫೈನಲ್ ಆಗಿ ಇವಾಗ ಇಲ್ಲಿ ಇಪ್ಪತ್ತೆರಡು ಲಕ್ಷ ಬರಬೇಕು, ಒಂದ್ ರೂಪಾಯಿ ದುಡ್ಡು ಬಂದಿಲ್ಲ. ಒಂಬತ್ತು ವರ್ಷದಿಂದ ಆಟ ಆಡ್ಕೊಂಡ್ ಬರ್ತಾರೆ. ಜಾಸ್ತಿ ಏನನ್ನ ಮಾತಾಡಿ ಧಮಕಿ ಹಾಕ್ತಾರೆ, ಇಲ್ಲಾಂದ್ರೆ ಕ್ರಿಕೆಟ್ ಆಡ್ಸಲ್ಲ ಅಂತಾರೆ, ಇಲ್ಲ ಸುದೀಪ್ ಸರ್ ಹತ್ರ ಹಾಕೊಟ್ಬಿಡ್ತೀನಿ ಅಂತಾರೆ. ಸೊ ನನಗೆ ಏನಾಗುತ್ತೆ, ಒಂದು ಸುದೀಪ್ ಸರ್ ಅಭಿಮಾನಿ, ಆಮೇಲೆ ಅವ್ರ ಜೊತೆ ಕ್ರಿಕೆಟ್ ಆಡ್ಬೇಕು ಅಂತ ಕನ್ಸಿರುತ್ತಲ್ಲ, ಎಲ್ಲೋ ಒಂದ್ ಕಡೆ ಆ ಒಂದು ಬೈದಲ್ಲಿ ಇಷ್ಟುವರೆಗೂ ಇಲ್ಲಿ ತನಕ ವೆಯ್ಟ್ ಮಾಡ್ಕೊಂಡು ಬಂದೆ. ಬಟ್ ಆಗ್ಲಿಲ್ಲ, ನನ್ನ ಕೈಯಲ್ಲಿ ಆಗ್ಲಿಲ್ಲ. ಏನಾಗತ್ತೆ ಆಗ್ಲಿ, ಡಿಸೈಡ್ ಆಗ್ಬೇಕು ಅಂತ ನನ್ನ ಚಾನಲ್ ಮುಖಾಂತರ ವಂಚನೆ ಆರೋಪ ಮಾಡಿದ್ದೀನಿ.
ನಿಮ್ಗೆ ಯಾವ ಆಧಾರದ ಮೇಲೆ ದುಡ್ಡು ಕೊಟ್ರಿ ಅಂತ ಅಂದ್ರೆ ನಿಮ್ಗೇನು ಆಸೆ ತೋರಿಸಿದ್ರ ಅಂತ, ಅಂದ್ರೆ ಫಿಲಂ ಇಂಡಸ್ಟ್ರಿಯಲ್ಲಿ.